ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರೇ, EPFO ಪಿಂಚಣಿದಾರರೇ, ನಿವೃತ್ತ ನೌಕರರೇ, K S R T C ನೌಕರರೇ, ಕಾರ್ಮಿಕರೇ ಹಾಗೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ EPFO ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಇ ಪಿ ಎಫ್ ಒಗೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಹಾಗೂ ನಿಮಗೆಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಆ ಯೋಜನೆಯಿಂದ ನೌಕರರಿಗೆ, ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಏನೆಲ್ಲ ಉಪಯೋಗ ಆಗತ್ತೆ, ನೌಕರರ ಹಿತರಕ್ಷಣೆಗಾಗಿ ಸರ್ಕಾರ ಕೈಗೊಂಡಿರುವಂತಹ, EPFO ಕೈಗೊಂಡಿರುವಂತಹ ಈ ಯೋಜನೆ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಲಾಭ ಕೊಡುವಂತಹ ಮಾಹಿತಿ, ತಪ್ಪದೆ ಪ್ರತಿಯೊಬ್ಬರು ಕೊನೆವರೆಗೂ ವಿಡಿಯೋವನ್ನು ನೋಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಈ ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಭಾರತ ದೇಶದಲ್ಲಿರುವಂತಹ ಅತಿದೊಡ್ಡ ಕಾರ್ಮಿಕ ಸಂಘಟನೆಯಾದ E P F O E P F O ತನ್ನ ನೌಕರರಿಗೆ ಉಪಯೋಗ ಆಗುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿರೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಈ ದಿನ ಒಂದು ವಿಶೇಷವಾದ ಯೋಜನೆಯನ್ನು ಪ್ರಕಟ ಮಾಡಿದೆ. ಈ ಯೋಜನೆ ಏನೆಲ್ಲ ಲಾಭ ಇದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ ಪ್ರತಿಯೊಬ್ಬರಿಗೂ ಇದರಿಂದ ಯೂಸ್ ಇದೆ. ಕೆಲಸ ಮಾಡ್ತಿರುವಂಥ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು, ನಿವೃತ್ತ ನೌಕರರು, K S R T C ನೌಕರರು ಹಾಗೂ ನೌಕರರಿಗೆ EPFO ಕಾರ್ಮಿಕ ಭವಿಷ್ಯ ನಿಧಿ ಒಂದು ವಿಶೇಷವಾದ ಯೋಜನೆಯನ್ನು ಘೋಷಣೆ ಮಾಡಿದೆ. ಈ ಯೋಜನೆಯಿಂದಾಗಿ ಪ್ರತಿಯೊಬ್ಬ ನೌಕರರಿಗೆ ವರದಾನವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. EPFO ಚಂದಾದಾರರು ಇನ್ನು ಮುಂದೆ ಮುಖ ದೃಢೀಕರಣ, ಫೇಸ್ ಐಡೆಂಟಿಫಿಕೇಷನನ್ನು ಮೂಲಕ ಸಾರ್ವತ್ರಿಕ ಖಾತೆ, universal account number U A N ಅನ್ನು ಜನರೇಟ್ ಮಾಡಿಕೊಳ್ಬೋದು ಅಂತ ಹೇಳಿ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಮಂಗಳವಾರ ತಿಳಿಸಿದ್ದಾರೆ. ಯು ಎ ಎನ್ ಹಂಚಿಕೆ ಮತ್ತು ಆಕ್ಟಿವೇಶನ್ನ ಫೇಸ್ ಐಡೆಂಟಿಫಿಕೇಷನನ್ನು ಬಳಸಿಕೊಂಡು ಅನುಕೂಲವಾಗುವಂತೆ ಸುಧಾರಿತ ಡಿಜಿಟಲ್ ಸೇವೆಗಳನ್ನು EPFO ಜಾರಿಗೆ ತಂದಿದೆ. ಉಮಂಗ್ ಮೊಬೈಲ್ ಆ್ಯಪ್ನಲ್ಲಿ ಸದ್ಯದಲ್ಲೇ ಸದಸ್ಯರು ಇನ್ನು ಮುಂದೆ ಈ ಸೌಲಭ್ಯವನ್ನು ಯು ಎ ಎನ್ ಜನರೇಟ್ ಮಾಡಿಕೊಳ್ಳಲು ಬಳಸ್ಕೊಳ್ಬೋದು. ಉದ್ಯೋಗದಾತ ಸಂಸ್ಥೆಗಳು ಕೂಡ ಈ ವ್ಯವಸ್ಥೆಯನ್ನು ಬಳಸ್ಕೊಳ್ಬೋದು. ಕೋಟ್ಯಂತರ ಸದಸ್ಯರಿಗೆ ಸಂಪರ್ಕರಹಿತ ಸುರಕ್ಷಿತ ಹಾಗೂ ಡಿಜಿಟಲ್ ಸೇವೆಯನ್ನು ನೀಡುವಲ್ಲಿ ಇದೊಂದು ಮಹತ್ವದ ಹೆಜ್ಜೆ ಅಂತ ಹೇಳಿ ಅವರು ಸುದ್ದಿಗಾರರೊಂದಿಗೆ ತಿಳಿಸಿದರು. ಉಮಾಂಗ್ ಆ್ಯಪ್ ತೆರೆದು ಅದರಲ್ಲಿ ಯು ಎ ಎನ್ ಹಂಚಿಕೆಯ ನೀಡಿರುವಂತಹ ಕಂಡೀಷನ್ಗಳನ್ನು ಫಾಲೋ ಮಾಡ್ಕೊಳ್ತಾ, ಸೂಚನೆಗಳನ್ನು ಮಾಡ್ಕೊಳ್ತಾ, ಆಧಾರ್ ಆಧಾರಿತ ಪರಿಶೀಲನೆ ಬಳಿಕ ಯು ಎ ಎನ್ ಜನರೇಟ್ ಆಗುತ್ತೆ. ಆಧಾರ್ ಡಾಟಾಬೇಸ್ನಲ್ಲಿ ನಮೂದಿಸಿರುವಂತಹ ಮೊಬೈಲ್ ನಂಬರ್ ಏನಿದೆ, ಆ ಮೊಬೈಲ್ ನಂಬರಿಗೆ ಎಸ್ ಎಮ್ ಎಸ್ ಬರುತ್ತೆ. ಈ ಎಸ್ ಎಮ್ ಎಸ್ನಿಂದಾಗಿ ನಂತರ ಉದ್ಯೋಗಿಗಳು U N U A N ಕಾರ್ಡ್ಗಳನ್ನು ಪೋರ್ಟಲ್ ಹಾಗೂ ಅಥವಾ ಉಮಾಂಗ್ ಆ್ಯಪ್ಗಳ ಮೂಲಕ ಡೌನ್ಲೋಡ್ ಮಾಡಿಕೊಳ್ಬೋದು. ಈಗಾಗಲೇ ಯು ಎ ಎನ್ ಇದ್ದು ಅದನ್ನು ಆ್ಯಕ್ಟಿವೇಟ್ ಮಾಡಿಕೊಳ್ಳದೇ ಇರುವವರು ಕೂಡ ಉಮಾಂಗ್ ಆ್ಯಪ್ಗಳ ಮೂಲಕ ಮಾಡಿಕೊಳ್ಳಬಹುದು ಅಂತ ಮಾನ್ಯ ಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ವಿವರವಾದ ಮಾಹಿತಿಯನ್ನು ತಿಳಿಸಿದ್ದಾರೆ. ಮೊದಲಿನಂತೆ ಸಾಂಪ್ರದಾಯಿಕ ಪದ್ಧತಿಗಿಂತ ಈ ಮುಖ ದೃಢೀಕರಣ ಬಯೋಮೆಟ್ರಿಕ್ ಪದ್ಧತಿ ಹೆಚ್ಚು ಸುರಕ್ಷಿತ ಮಾತ್ರವಲ್ಲದೆ ಉದ್ಯೋಗದಾತರು ಹಾಗೂ ಪ್ರಾದೇಶಿಕ ಇ ಪಿ ಎಫ್ ಒ ಕಚೇರಿಯ ಹಸ್ತಕ್ಷೇಪವಿಲ್ಲದೆ, ಮೀಡಿಯೇಟರ್ ಇಲ್ಲದೆ ವಿವಿಧ ಸೇವೆಗಳನ್ನು ನೇರವಾಗಿ ಉದ್ಯೋಗಿಯೇ ಪಡ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡುತ್ತೆ. ಮುಂದಿನ ದಿನಗಳಲ್ಲಿ ಪಿಂಚಣಿದಾರರ ಬಾಗಿಲಿಗೆ ಸೇವೆಗಳನ್ನು ಒದಗಿಸುವಲು, ಪಿಂಚಣಿಗಳನ್ನು ಹಾಗೂ ಇತರೆ ಸೇವೆಗಳನ್ನು ಪಿಂಚಣಿದಾರರಿಗೆ ಒದಗಿಸಲು ಮನೆ ಬಾಗಿಲಿಗೆ ಸೇವೆಯನ್ನು ಒದಗಿಸುವಂತಹ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಾಗುವುದು ಅಂತ ಹೇಳಿ ಮಾನ್ಯ ಕಾರ್ಮಿಕ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಸುದ್ದಿಗೋಷ್ಠಿಯಲ್ಲಿ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಈ ಆ್ಯಪ್ ಒನ್ನಲ್ಲಿ ಇರುವಂಥ ಸೌಲಭ್ಯಗಳನ್ನು ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ತಪ್ಪದೇ ಪಡ್ಕೊಳ್ಳಿ. ಈ ಯು ಎ ಎನ್ ಖಾತೆಗಳನ್ನು ಹೇಗೆ ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ ಅದಕ್ಕೂ ಕೂಡ ಒಂದು ವಿಶೇಷವಾಗಿ ಏನೂ ಇಲ್ಲ, ಸುಲಭವಾಗಿ ಈಸಿಯಾಗಿ ನೀವು ಯು ಎ ಎನ್ ಆ್ಯಪನ್ನು ಬಳಸ್ ಖಾತೆಯನ್ನು ತೆರೆಯಬಹುದು. ಯು ಎ ಎನ್ನನ್ನು ರಚಿಸಲು ಉದ್ಯೋಗದಾತ ಅಥವಾ ಉದ್ಯೋಗಿಯು ಉಮಾಂಗ್ ಅಪ್ಲಿಕೇಶನ್ನಲ್ಲಿ ಮುಖ ದೃಢೀಕರಣದ ಮೂಲಕ ಯು ಎ ಎನ್ ಹಂಚಿಕೆ ಹಾಗೂ ಸಕ್ರಿಯಗೊಳಿಸುವಿಕೆ ಹಂತವನ್ನು ಅನುಸರಿಸಬೇಕು. ಆಧಾರ್ ಆಧಾರಿತ ಪರಿಶೀಲನೆ ನಂತರ ಯು ಎ ಎನ್ ಅನ್ನು ರಚಿಸಲಾಗತ್ತೆ.
ನಂತರ ಡಾಟಾಬೇಸ್ನಲ್ಲಿ ಉಲ್ಲೇಖ ಆಗಿರುವಂತಹ ಮೊಬೈಲಿಗೆ ನಿಮ್ಮ ಎಸ್ ಎಮ್ ಎಸ್ ಬರುತ್ತೆ, ಆವಾಗ ಕಂಪ್ಲೀಟ್ ಆಗತ್ತೆ. ಜನಸಂಖ್ಯೆ ಅಥವಾ ಒ ಟಿ ಪಿ ಆಧಾರಿತ ದೃಢೀಕರಣ ಸಾಂಪ್ರದಾಯಿಕ ದೃಢೀಕರಣಕ್ಕೆ ಹೋಲಿಸಿದರೆ ಹೆಚ್ಚು ಸುರಕ್ಷಿತವಾಗಿರುತ್ತೆ, ಹೆಚ್ಚು ಭದ್ರತೆ ಇರುತ್ತೆ. ಯಾವುದೇ ಮೀಡಿಯೇಟರ್ಗಳ ಹಸ್ತಕ್ಷೇಪವಿಲ್ಲದೆ ನೇರವಾಗಿ ಉದ್ಯೋಗಿಗಳು ಹಾಗೂ ಪಿಂಚಣಿದಾರರು ಈ ಸೇವೆಯ ಲಾಭವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾರೆಲ್ಲ ಇದರ ಉಪಯೋಗ ಪಡೆಯಲು ಇಚ್ಛೆ ಮಾಡ್ತೀರಿ, ಅವರು ದಯವಿಟ್ಟು ಇದರ ಉಪಯೋಗ. ಬರೀ ಯೋಜನೆಗಳನ್ನು ಪ್ರಕಟ ಮಾಡೋದ್ರಿಂದ ಏನೂ ಉಪಯೋಗ ಆಗಲ್ಲ. ಯೋಜನೆಗಳ ಜೊತೆಯಲ್ಲಿ ಕಾರ್ಮಿಕರು, ನೌಕರರು, ಪಿಂಚಣಿದಾರರಿಗೆ ಉಪಯೋಗ ಆಗುವಂತಹ ನಿರ್ಧಾರಗಳನ್ನು ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು. ಕಳೆದ ಎರಡು ದಶಕಗಳಿಂದ ನಿವೃತ್ತ ನೌಕರರು, ಪಿಂಚಣಿದಾರರು ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡಬೇಕು ಅಂತ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕ ಭದ್ರತಾ ಯೋಜನೆಗಿಂತ ಕಡಿಮೆ ಪಿಂಚಣಿ ಪಡೆಯುತ್ತಿರುವಂತಹ ಇ ಪಿ ಎಫ್ ಒ ನೌಕರರು ನಮಗೆ ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಬೆಲೆ ಕೊಟ್ಟು ಕೇಂದ್ರ ಸರ್ಕಾರ ತಕ್ಷಣ ಇ ಪಿ ಎಫ್ ಒ ನೌಕರರ, ಕಾರ್ಮಿಕರ, ಪಿಂಚಣಿದಾರರ ಹಿತರಕ್ಷಣೆಗಾಗಿ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು. ಅದ್ರ ಜೊತೆಯಲ್ಲಿ E P F O higher pension ಪ್ಲಾನನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಿ ಯಾರು ಅರ್ಹತೆ ಇದೆ ಅವರೆಲ್ಲರಿಗೂ ತಕ್ಷಣ ಹೆಚ್ಚಿನ ಪಿಂಚಣಿಯನ್ನು ಘೋಷಣೆ ಮಾಡಬೇಕು. ಈ ತಿಂಗಳ ಮೂವತ್ತು ಕಡೆಯ ದಿನಾಂಕ ಆಗಿದೆ. ದಯವಿಟ್ಟು ಅಷ್ಟರೊಳಗೆ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರ ಹಿತರಕ್ಷಣೆಗೆ ಕೆಲಸ ಮಾಡಬೇಕು. ನಿವೃತ್ತರಾದವರ ಜೀವನ ಉತ್ತಮವಾಗುವಂತೆ ನೋಡ್ಕೊಳ್ಳುವಂಥ ಕೆಲಸ ಸರ್ಕಾರದ್ದು. ನಮ್ಮ ಹಕ್ಕನ್ನು ಕೊಡಿ ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು.